ಲಾರ್ಡ್ಸ್ ಟೆಸ್ಟ್ ಪಂದ್ಯದಲ್ಲಿ ಭಾರತ ತಂಡ ಹೀನಾಯ ಸೋಲು ಅನುಭವಿಸಿದೆ. ಲಾರ್ಡ್ಸ್ನಲ್ಲಿ ಯಾರು ಅಂದುಕೊಳ್ಳದ ರೀತಿಯಲ್ಲಿ ಇಂಗ್ಲೆಂಡ್ ಪಡೆ ಭಾರತದ ವಿರುದ್ಧ ಇಪ್ಪತ್ತೆರಡು ರನ್ಗಳ ಗೆಲುವು ಸಾಧಿಸಿದೆ. ಗೆಲುವಿಗೆ ಕೇವಲ ನೂರ ತೊಂಬತ್ಮೂರು ರನ್ಗಳ ಅಗತ್ಯತೆ ಇತ್ತು. ಇಂತಹ ಟೈಮ್ನಲ್ಲಿ ಎಚ್ಚರಿಕೆಯ ಆಟವಾಡುವುದನ್ನ ಮರೆತ ಆಟಗಾರರು ಈಸಿಯಾಗಿ ವಿಕೆಟ್ ಒಪ್ಪಿಸಿದರು. ಆಲ್ರೌಂಡರ್ ರವೀಂದ್ರ ಜಡೇಜಾ ಅರ್ಧ ಶತಕ ಗಳಿಸಿದ್ದು ಬಿಟ್ಟರೆ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಉತ್ತಮ ಬ್ಯಾಟಿಂಗ್ ಮಾಡಲಿಲ್ಲ. ಕೊನೆಯಲ್ಲಿ ಮೊಹಮ್ಮದ್ ಸಿರಾಜ್ ಮತ್ತು ಜಸ್ಪ್ರೀತ್ ಬೂಮ್ರಾ ಎಚ್ಚರಿಕೆಯ ಆಟವಾಡಿದ್ರೂ ಸೋಲನ್ನು ತಪ್ಪಿಸಲು ಆಗಲೇ ಇಲ್ಲ. ಎರಡು ತಂಡಗಳಿಗೆ ಗೆಲುವು ಅವಕಾಶ ಗೆಲ್ಲುವ ಅವಕಾಶವಿತ್ತು. ಅದರಲ್ಲೂ ಭಾರತ ತಂಡಕ್ಕೆ ಆ ಅವಕಾಶ ಹೆಚ್ಚಾಗಿತ್ತು. ಆದರೆ ಆರಂಭಿಕ ಆಟಗಾರರು ಮತ್ತು ಮಧ್ಯಮ ಕ್ರಮಾಂಕದ ಆಟಗಾರರು ಸಂಪೂರ್ಣವಾಗಿ ಫೇಲ್ ಆಗಿದ್ದು ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು.